ಇನ್ನು ಸಿದ್ದರಾಮಯ್ಯ ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಸದ್ದು ಮಾಡಿದೆ. bpl card ರದ್ದಿನ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್. ಕಾರ್ಡ್ ರದ್ದಿನ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಬಡವರ bpl card ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಅದು ಅನರ್ಹರಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಮಿತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಂತ ಸಂದರ್ಭದಲ್ಲಿ ಇದನ್ನ ಕೇಂದ್ರ ಸರ್ಕಾರ ಮಾಡಿದೆ, ನಾವಲ್ಲ, ನಾವು ಗೈಡ್ಲೈನ್ ಮೂಲಕ ಎಲ್ಲವನ್ನೂ ಮಾಡ್ತೀವಿ. ಒಂದು ವೇಳೆ ಅರ್ಹ ಫಲಾನುಭವಿಗಳ ಹೆಸರೇನಾದರೂ ಬಿಟ್ಟು ಹೋದ್ರೆ ಅವರು ಎಗೇನ್ ಅರ್ಜಿ ಹಾಕಬಹುದು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಜಾಸ್ತಿ ಯಾರಿದಾರೋ ಅವ್ರೆಲ್ಲ ರೇಷನ್ ಕಾರ್ಡ್ ಈಗೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ತುಂಬಾ ಕಡೆ ಎಲ್ಲ ಕಡೆ ನೋಟಿಸ್ ಕೊಟ್ಟು ಇಶ್ಯೂ ಆಗಿದೆ.
ಇದು ಅನ್ನಭಾಗ್ಯ.
ನೀವು ಹೇಳ್ತಾರೆ ಸರ್ ಮೂರು ಲಕ್ಷ ಅರವತ್ತು,
ನೋಡಪ್ಪ, ಕೇಳಿಲಿ, eligible should not be should not be missed. ಗೊತ್ತಾಯ್ತಾ?
Central government
Only eligible, ineligible only ಅನರ್ಹ.
central central government direction ಮೇಲೆ ಮಾಡ್ತಾರೆ sir. Central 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 government direction ಕೊಟ್ಟಿದೆ ಸರ್.
ಏನು
ಅದು ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದೆ ಅದು.
ಗವರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು, ನಾವು ಮಾಡಿರೋದಲ್ಲ.
ಇಂಡಿಯಾ, ಹಾ, ನಾವು ಮಾಡಿದ್ದಲ್ಲ ಅದು.
ನೋಡಪ್ಪ, ಇಲ್ಲಿವರೆಗೆ ಒಂದು ಗೈಡ್ ಲೈನ್ಸ್ ಇದೆ.
ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಮಾಡಿದ್ದು
ಆ ಗೈಡ್ ಲೈನ್ಸ್ ಪ್ರಕಾರ ಮಾಡ್ತೀವಿ. ಆ ಗೈಡ್ ಲೈನ್ಸ್ ಬಿಟ್ಟು ವೈಲೇಷನ್ ಆಗಿದ್ರೆ ಅಂತ್ಯವರು ಮಾತ್ರ. ಒಂದು ವೇಳೆ ಎಲಿಜಿಬಲ್ ಕ್ಯಾಂಡಿಡೇಟ್ಸು, ಎಲಿಜಿಬಲ್ ಪರ್ಸನ್ಸು ಬಿಟ್ಟೋಗಿದ್ರೆ ಅವರು ಅರ್ಜಿ ಹಾಕೊಂಡ್ರೆ ಅವ್ರಿಗೂ ಕೂಡ ಮಾಡ್ಕೊಡ್ತೀವಿ.
ಮಾಡ್ಕೊಡಿ.
ಬಟ್ ಆದಾಯ ಮಿತಿ ಕಡ್ಡಾಯ ಅಲ್ವಾ ಸರ್? ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಮಿತಿ,
ಅದು ಒಂದು ಒಂದು ಅದು ಒಂದು ಅಷ್ಟೇ.
ಅದೊಂದು ಪಾರ್ಟ್.
ಅದು ಒಂದು ಅದು ಒಂದು
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಜಾಸ್ತಿ ಯಾರಿದಾರೋ ಅವ್ರೆಲ್ಲ ರೇಷನ್ ಕಾರ್ಡ್ ಈಗೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ತುಂಬಾ ಕಡೆ ಎಲ್ಲ ಕಡೆ ನೋಟಿಸ್ ಕೊಟ್ಟು ಇಶ್ಯೂ ಆಗಿದೆ.
ಇದು ಅನ್ನಭಾಗ್ಯ.
ನೀವು ಹೇಳ್ತಾರೆ ಸರ್, ಮೂರು ಲಕ್ಷ ಅರವತ್ತು.
ನೋಡಪ್ಪ, ಕೇಳಿಲಿ, eligible should not be should not be missed. ಗೊತ್ತಾಯ್ತಾ?
Central government
Only eligible, ineligible only ಅನರ್ಹ.
Central central government direction ಮೇಲೆ ಮಾಡ್ತಾರೆ.
ಏನು?
ಸೆಂಟ್ರಲ್ ಗೌರ್ ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದೆ ಸರ್. ಅದು ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದೆ ಅದು.
ಗವರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು, ನಾವು ಮಾಡಿರೋದಲ್ಲ.
ಇಂಡಿಯಾ, ಹಾಂ, ನಾವು ಮಾಡಿದ್ದಲ್ಲ ಅದು.
ನೋಡಪ್ಪ, ಇಲ್ಲಿವರೆಗೆ ಒಂದು ಗೈಡ್ ಲೈನ್ಸ್ ಇದೆ.
ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಮಾಡಿದ್ದು
ಆ ಗೈಡ್ ಲೈನ್ಸ್ ಪ್ರಕಾರ ಮಾಡ್ತೀವಿ. ಆ ಗೈಡ್ ಲೈನ್ಸ್ ಬಿಟ್ಟು ವೈಲೇಷನ್ ಆಗಿದ್ರೆ ಅಂಥವ್ರು ಮಾತ್ರ. ಒಂದು ವೇಳೆ ಎಲಿಜಿಬಲ್ ಕ್ಯಾಂಡಿಡೇಟ್ಸು, ಎಲಿಜಿಬಲ್ ಪರ್ಸನ್ಸು ಬಿಟ್ಟೋಗಿದ್ರೆ, ಅವರು ಅರ್ಜಿ ಹಾಕೊಂಡ್ರೆ ಅವ್ರಿಗೂ ಕೂಡ ಮಾಡ್ಕೊಡ್ತೀವಿ.
ಮಾಡ್ಕೊಡಿ.
ಬಟ್ ಆದಾಯ ಮಿತಿ ಕಡ್ಡಾಯ ಅಲ್ವಾ ಸರ್?
ಆ?
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಮಿತಿ.
ಅದು ಒಂದು ಒಂದು ಅದು ಒಂದು ಅಷ್ಟೇ.
ಅದೊಂದು ಪಾರ್ಟ್.
ಅದು ಒಂದು ಅದು ಒಂದು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಜಾಸ್ತಿ ಯಾರಿದಾರೋ ಅವ್ರಿಗೆಲ್ಲ ರೇಷನ್ ಕಾರ್ಡ್ ಈಗೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ತುಂಬಾ ಕಡೆ ಎಲ್ಲ ಕಡೆ ನೋಟಿಸ್ ಕೊಟ್ಟು ಇಶ್ಯೂ ಆಗಿದೆ ಸರ್.
ಇದು ಅನ್ನಭಾಗ್ಯ.
ನೀವು ಹೇಳ್ತಾರೆ ಸರ್, ಮೂರು ಲಕ್ಷ ಅರವತ್ತು.
ನೋಡಪ್ಪ, ಕೇಳಿಲಿ, eligible should not be should not be missed. ಗೊತ್ತಾಯ್ತಾ?
Central government
Only eligible, ineligible only ಅನರ್ಹ.
Central central government direction ಮೇಲೆ ಮಾಡ್ತಾರೆ.
ಏನು?
ಸೆಂಟ್ರಲ್ ಗೌರ್ ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದೆ ಸರ್. ಅದು ಸೆಂಟ್ರಲ್.